Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. Triple eight four eight double one four nine six ನಮ್ಮ ಮೊಬೈಲ್ ಸಂಖ್ಯೆ. ನವೋದಯ ಪರೀಕ್ಷೆ ಕೀ ಉತ್ತರಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಶ್ರೇಣಿ ಕೆ ಎಲ್ ಜೆ ಐ. ಆತ್ಮೀಯರೇ, ಕನ್ನಡ ಮಾಧ್ಯಮಕ್ಕಾಗಿ ಕೀ ಉತ್ತರ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನೂರು ಅಂಕಗಳು, ಎಂಬತ್ತು ಪ್ರಶ್ನೆಗೆ ಮೂರು ವಿಭಾಗಗಳ ಕೀ ಉತ್ತರ ಇದಾಗಿದೆ. ಈಗಾಗಲೇ ಇಂಗ್ಲಿಷ್ ಮಾಧ್ಯಮಕ್ಕೆ ನಾವು ಕೀ ಉತ್ತರವನ್ನು ನಮ್ಮ ಯೂಟ್ಯೂಬ್ ಚಾನಲಿನಲ್ಲಿ ಬಿಟ್ಟಿರುತ್ತೇವೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಐದನೇ ತರಗತಿಗೆ ನಡೆದಂಥ ಪ್ರವೇಶ ಪರೀಕ್ಷೆ ಅದು ಆರನೇ ತರಗತಿ ನವೋದಯ ವಿದ್ಯಾಲಯಕ್ಕೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಜೆ ಶ್ರೇಣಿ. ಇದರ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡೋಣ. ವಿಭಾಗ ಒಂದು, ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಭಾಗ ಒಂದು, ವಿಭಿನ್ನ ಚಿತ್ರಗಳು. ಒಂದನೆಯ ಉತ್ತರ ಇದಕ್ಕೆ ಒಂದನೆಯ ಪ್ರಶ್ನೆಗೆ ಸಿ ಆಯ್ಕೆ, ಎರಡನೆಯ ಪ್ರಶ್ನೆಗೆ ಡಿ ಆಯ್ಕೆ, ಮೂರನೆಯ ಪ್ರಶ್ನೆಗೆ ಬಿ ಆಯ್ಕೆ, ನಾಲ್ಕನೆಯ ಪ್ರಶ್ನೆಗೆ ಡಿ ಆಯ್ಕೆ. ಅದೇ ಪ್ರಕಾರವಾಗಿ ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿಯನ್ನು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ವಸತಿ ಬೇಕೇ? ಇಂಗ್ಲೀಷ್ ಮಾಧ್ಯಮಕ್ಕಾಗಿ ಐದನೇ ತರಗತಿ, ನಾಲ್ಕನೇ ತರಗತಿ ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಇದು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಕ್ಕೆ ವಿಶೇಷವಾಗಿ ಪ್ರತ್ಯೇಕ ಕೋರ್ಸ್ಗಳು ಇರುತ್ತವೆ ನವೋದಯ ಮೊರಾರ್ಜಿ ಆದರ್ಶ ಶಾಲೆಗಾಗಿ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಭಾಗ ಎರಡು, ಇದು ಸಿಮಿಲಾರಿಟಿ, ಸೌಮ್ಯ ಹೋಲುವ ಚಿತ್ರ. ಐದನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. ಆರನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆಗೆ ಡಿ ಆಯ್ಕೆ, ಎಂಟನೇ ಪ್ರಶ್ನೆಗೆ ಬಿ ಆಯ್ಕೆ. ಅದೇ ಪ್ರಕಾರವಾಗಿ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ವಿಶೇಷ ಕಾರ್ಯಾಗಾರ ಅದು ಐದನೇ ತರಗತಿ, ಏಳನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ. ಆತ್ಮೀಯರೇ, C B S C pattern ಹೊಂದಿರುವ ಶಾಲೆ, ಗುರುಕುಲ ಪದ್ಧತಿಯ ಏಕಮಾತ್ರ ಶಾಲೆ ಇದು ಭಾರತದಲ್ಲೇ ಮಂಗಳೂರಿನತ್ರ ಇರುವ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಈ ಮೊಬೈಲ್ ನಂಬರಿಗೆ ಆನ್ಲೈನ್ ವಸತಿ ಅಳಿಕೆ ಶಾಲೆಗಾಗಿ ಕಾರ್ಯಾಗಾರಕ್ಕೆ ಸಂಪರ್ಕಿಸಿ. ಆತ್ಮೀಯರೇ, ಭಾಗ ಮೂರನ್ನು ನೋಡೋಣ. ಭಾಗ ಮೂರರಲ್ಲಿ ಒಂಬತ್ತನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ, ಹತ್ತನೇ ಪ್ರಶ್ನೆಗೆ ಇಲ್ಲಿ ಬಿ ಆಯ್ಕೆ ಸರಿಯಾದ ಉತ್ತರ, ಹನ್ನೊಂದಕ್ಕೆ ಆಯ್ಕೆ ಸಿ ಸರಿಯಾದ ಉತ್ತರ, ಹನ್ನೆರಡಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿಂದ ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಜೈ ಜವಾನ್ ಇದರ ಕಾಂಬೋ ಪ್ಯಾಕೇಜ್ ಆಗಿದೆ. Sainik R M S Navodaya Morarji ಶಾಲೆಗಾಗಿ. ಏಕೆಂದರೆ ಆರ್ ಎಂ ಎಸ್ ಪರೀಕ್ಷಾ ಇರುವುದು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ, ಆದ್ದರಿಂದ ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಯಾರು ಒಂದು ವರ್ಷದ ಲಾಂಗ್ ಟರ್ಮ್ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ ಮೂವತ್ತು ದಿನಗಳ ಬ್ರಿಡ್ಜ್ ಕೋರ್ಸ್, ಅದು ಮೇ ಒಂದರಿಂದ ಮೇ ಮೂವತ್ತರವರೆಗೆ. ಆತ್ಮೀಯರೇ, ವಿಶೇಷತೆಗಳು: ಚಾಟ್ ಸೆಕ್ಷನ್ ಇರುತ್ತದೆ, ಕೈ ಎತ್ತಿ ಪ್ರಶ್ನೆಯನ್ನು ಧ್ವನಿಯ ಮೂಲಕ ಕೇಳಬಹುದು. ರಿಕಾರ್ಡೆಡ್ ವಿಡಿಯೋ ಎಂಬತ್ತಕ್ಕಿಂತ ಹೆಚ್ಚು ಗಣಿತದ ಮೇಲೆ, ಪಿ ಡಿ ಎಫ್ಗಳು, ವಾರದ ಪರೀಕ್ಷೆ, ಅದರಲ್ಲಿ ಗ್ರಾಫಿಕ್ ಸಹಿತ ಅಂಕಗಳು, ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳು. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಭಾಗ ನಾಲ್ಕು. ಮುಂದಕ್ಕೆ ಈ ಪ್ರಶ್ನೆಯನ್ನು ನೋಡೋಣ. ಹದಿಮೂರನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಹದಿನಾಲ್ಕನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. ಹದಿನಾರನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ವತಿಯಿಂದ ಎಂಟನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗಾಗಿ K M Kariyappa Sainik batch, ಅಂದರೆ ಇದರಲ್ಲಿ ಸೈನಿಕ್ ನವೋದಯ ಮತ್ತು ಆರ್ ಎಂ ಎಸ್ ಶಾಲೆಗಾಗಿ ಎಂಟನೇ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಏಕೆಂದರೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಈ ಮೂರೂ ಪರೀಕ್ಷೆಗಳು ಎಂಟನೇ ತರಗತಿಯಿಂದ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಈ ಕೋರ್ಸನ್ನು ಭಾರತದಲ್ಲಿ ಏಕಮಾತ್ರ ಕೋರ್ಸ್, ಅದೇ ಪ್ರಕಾರವಾಗಿ ಕರ್ನಾಟಕದಲ್ಲಿ ಇದು ಪ್ರಥಮ ಬಾರಿಗೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ ಈ ಕೋರ್ಸಿಗಾಗಿ. ಭಾಗ ಐದು. ಆತ್ಮೀಯರೇ, ಭಾಗ ಐದು ಹದಿನೇಳನೇ ಪ್ರಶ್ನೆಗೆ ಸಿ ಆಯ್ಕೆ ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆಗೆ ಸಿ ಆಯ್ಕೆ, ಹತ್ತೊಂಬತ್ತನೇ ಪ್ರಶ್ನೆಗೆ ಬಿ ಸರಿಯಾದ ಆಯ್ಕೆ, ಇಪ್ಪತ್ತನೇ ಪ್ರಶ್ನೆಗೆ ಸಿ ಸರಿಯಾದ ಆಯ್ಕೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್ಗಳು. ಸಂಪರ್ಕಿಸಿ ಆನ್ಲೈನ್ ತರಗತಿಗಾಗಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ಭಾಗ ಆರು ಇಪ್ಪತ್ತೊಂದನೇ ಪ್ರಶ್ನೆ ನೋಡೋಣ. ಇಪ್ಪತ್ತೊಂದನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. ಇಪ್ಪತ್ತ್ಮೂರು ಸಿ ಆಯ್ಕೆ ಸರಿಯಾದ ಉತ್ತರ. ಇಪ್ಪತ್ತ್ನಾಲ್ಕು ಬಿ ಆಯ್ಕೆ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ ಆತ್ಮೀಯರೇ, ನಾವು ಭಾಗ ಏಳು ನೋಡಿದಾಗ ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಎ, ಇಪ್ಪತ್ತ ಆರನೇ ಪ್ರಶ್ನೆ ಸರಿಯಾದ ಆಯ್ಕೆ ಎ, ಇಪ್ಪತ್ತೇಳನೇ ಪ್ರಶ್ನೆ ಸರಿಯಾದ ಆಯ್ಕೆ ಸಿ, ಇಪ್ಪತ್ತೆಂಟನೇ ಪ್ರಶ್ನೆ ಸರಿಯಾದ ಆಯ್ಕೆ ಎ ಆಗಿರುತ್ತದೆ. ಆತ್ಮೀಯರೇ, ಭಾಗ ಎಂಟು ಮೂವತ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಎ ಆಯ್ಕೆ ಸರಿಯಾದ ಉತ್ತರ, ಮೂವತ್ತು ಬಿ ಆಯ್ಕೆ ಸರಿಯಾದ ಉತ್ತರ, ಮೂವತ್ತೊಂದು ಎ ಆಯ್ಕೆ ಸರಿಯಾದ ಉತ್ತರ, ಮೂವತ್ತೆರಡು ಆಯ್ಕೆ ಸಿ ಸರಿಯಾದ ಉತ್ತರ. ಆತ್ಮೀಯರೇ, ನಮ್ಮದು ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. Kannada ಮಾಧ್ಯಮಕ್ಕಾಗಿ J series. ಇಲ್ಲಿ ಭಾಗ ಒಂಬತ್ತು, ಇದರ ಕೀ ಉತ್ತರಗಳನ್ನು ನೋಡೋಣ. ಮೂವತ್ತ್ಮೂರನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಮೂವತ್ತ್ನಾಲ್ಕು ಇಲ್ಲಿ ಡಿ ಆಯ್ಕೆ ಸರಿಯಾದ ಉತ್ತರ. ಮೂವತ್ತೈದು ಎ ಆಯ್ಕೆ ಸರಿಯಾದ ಉತ್ತರ. ಮೂವತ್ತಾರು ಸಿ ಆಯ್ಕೆ ಸರಿಯಾದ ಉತ್ತರ. ಹತ್ತನೆಯ ಭಾಗ, ಕಡೆಯ ಭಾಗ, ಮಾನಸಿಕ ಸಾಮರ್ಥ್ಯ ವಿಭಾಗದ್ದು. ಮೂವತ್ತೇಳನೇ ಪ್ರಶ್ನೆ ಎ ಆಯ್ಕೆ, ಮೂವತ್ತೆಂಟು ಸಿ ಆಯ್ಕೆ, ಮೂವತ್ತೊಂಬತ್ತು ಆಯ್ಕೆ ಎ ಸರಿಯಾದ ಆಯ್ಕೆ, ನಲವತ್ತು ಆಯ್ಕೆ ಸಿ ಸರಿಯಾದ ಆಯ್ಕೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಪಾಲಕರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಾವು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೋರ್ಸ್ಗಳನ್ನು ನಮ್ಮದೇ ಆದ ಆ್ಯಪ್ನಲ್ಲಿ ಲಾಂಚ್ ಮಾಡಿರುತ್ತೇವೆ. ಅದು five star rating app ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿರಿ. ಗಣಿತ ವಿಭಾಗವನ್ನು ನೋಡೋಣ. ಅಂಕಗಣಿತ ಪರೀಕ್ಷೆ ನಲವತ್ತೊಂದನೇ ಪ್ರಶ್ನೆ, ಇದಕ್ಕೆ ಎ ಆಯ್ಕೆ ಸರಿಯಾದ ಉತ್ತರ. ನಲವತ್ತೆರಡನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. ನಲವತ್ತ್ಮೂರನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ನಲವತ್ನಾಲ್ಕನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. ನಲವತ್ತೈದು ಇಲ್ಲಿ ಆಯ್ಕೆ ಎ ಸರಿಯಾದ ಉತ್ತರ. ನಲವತ್ತಾರು ಆಯ್ಕೆ ಡಿ ಸರಿಯಾದ ಉತ್ತರ. ನಲವತ್ತೇಳು ಆಯ್ಕೆ ಬಿ ಸರಿಯಾದ ಉತ್ತರ. ಐ ನಲವತ್ತೆಂಟನೇ ಪ್ರಶ್ನೆಗೆ ಆಯ್ಕೆ ಬಿ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ ಗಣಿತ ವಿಭಾಗವನ್ನು ನಲವತ್ತೊಂಬತ್ತನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಐವತ್ತನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. ಐವತ್ತೊಂದು ಡಿ ಆಯ್ಕೆ. ಅದೇ ಪ್ರಕಾರವಾಗಿ ಐವತ್ತೆರಡು ಎ ಆಯ್ಕೆ, ಐವತ್ತ್ಮೂರನೇ ಪ್ರಶ್ನೆಗೆ ಸಿ ಆಯ್ಕೆ, ಐವತ್ನಾಲ್ಕನೇ ಪ್ರಶ್ನೆಗೆ ವಿದ್ಯಾರ್ಥಿಗಳೇ ಇದು ಡಿ ಆಯ್ಕೆ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ಜಿಲ್ಲಾ ಹಾವೇರಿ, ಕರ್ನಾಟಕ. ನಮ್ಮ ಮೊಬೈಲ್ ಸಂಖ್ಯೆಗೆ ಆನ್ಲೈನ್ ಮತ್ತು ವಸತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಈಗ ಐವತ್ತೈದನೆಯ ಪ್ರಶ್ನೆಯನ್ನು ನೋಡೋಣ. ಆಯ್ಕೆ ಎ ಸರಿಯಾದ ಉತ್ತರ. ಐವತ್ತಾರನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಡಿ. ಐವತ್ತೇಳನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾದ ಉತ್ತರ. ಐ ಐವತ್ತೆಂಟನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಉತ್ತರ. ಐವತ್ತೊಂಬತ್ತು ಸಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತನೇ ಪ್ರಶ್ನೆ ಆಯ್ಕೆ ಬಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಆತ್ಮೀಯ ಪಾಲಕರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ವಾಕ್ಯಾವಳಿ ಭಾಗ ಒಂದು ಭಾಷಾ ಪರೀಕ್ಷೆ ಅರವತ್ತೊಂದನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. ಅರವತ್ತೆರಡನೇ ಪ್ರಶ್ನೆ ಸಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತ್ಮೂರನೇ ಪ್ರಶ್ನೆ ಇಲ್ಲಿ ಎ ಆಯ್ಕೆ ಸರಿಯಾದ ಉತ್ತರ. ಅರವತ್ನಾಲ್ಕನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತೈದನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ ವಾಕ್ಯ ವೃಂದ, ಅದು ಎರಡನೆಯ ವಿಭಾಗ. ಇದರಲ್ಲಿ ನೋಡೋಣ. ಅರವತ್ತಾರನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. ಅರವತ್ತೇಳು ಬಿ ಆಯ್ಕೆ.
ಅರವತ್ತೆಂಟು ಇದರ ಆಯ್ಕೆ ಎ ಆಯ್ಕೆ ಸರಿಯಾದ ಉತ್ತರ. ಅರವತ್ತೊಂಬತ್ತು ಇದಕ್ಕೆ ಆಯ್ಕೆ ಎ ಸರಿ. ಎಪ್ಪತ್ತು ಸಿ ಆಯ್ಕೆ ಸರಿ. ಮುಂದಕ್ಕೆ ನೋಡೋಣ. ವಾಕ್ಯವೃಂದ ಮೂರು ಇದರ ಉತ್ತರಗಳನ್ನು ನೋಡೋಣ. ಎಪ್ಪತ್ತೊಂದನೇ ಪ್ರಶ್ನೆ ಡಿ ಆಯ್ಕೆ. ಎಪ್ಪತ್ತೆರಡು ಇದರ ಆಯ್ಕೆ ಬಿ ಆಗಿದೆ. ಎಪ್ಪತ್ತ್ಮೂರು ಇದರ ಆಯ್ಕೆ ಸಿ. ಎಪ್ಪತ್ನಾಲ್ಕು ಆಯ್ಕೆ ಡಿ. ಎಪ್ಪತ್ತೈದು ಇದರ ಆಯ್ಕೆ ಎ ಆಗಿದೆ. ವಿದ್ಯಾರ್ಥಿಗಳೇ, ಆತ್ಮೀಯ ಪಾಲಕರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಾವು ಆನ್ಲೈನ್ ಮತ್ತು ವಸತಿ ತರಗತಿಗಳನ್ನು ನಡೆಸುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ ಇದರ ಉತ್ತರಗಳನ್ನು. ಎಪ್ಪತ್ತಾರನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. ಎಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಎ. ಎಪ್ಪತ್ತೆಂಟು ಸರಿಯಾದ ಆಯ್ಕೆ ಸಿ. ಎಪ್ಪತ್ತೊಂಬತ್ತು ಸರಿಯಾದ ಆಯ್ಕೆ ಸಿ. ಎಂಬತ್ತು ಸರಿಯಾದ ಆಯ್ಕೆ ಸಿ ಆಗಿದೆ. ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಿಮಗೆ ಯಾವುದೇ ವಸತಿ ಶಾಲೆಗೆ ಮಾಹಿತಿ ಬೇಕೇ? ಹಾಗಾದರೆ ನಮ್ಮ ಯೂಟ್ಯೂಬ್ ಚಾನಲ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ಗೆ ನೀವು ಭೇಟಿ ನೀಡಿ ಮತ್ತು ಆನ್ಲೈನ್ ತರಗತಿ ಮತ್ತು ವಸತಿ ಸಲುವಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆಲ್ the best. ಧನ್ಯವಾದಗಳು.